ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಾಗಲಗುಂಟೆ ವಾರ್ಡಿನ ಮಂಜುನಾಥ್ ನಗರದಲ್ಲಿದ್ದೇವೆ. ಇಲ್ಲಿನ ಕಾಂಗ್ರೆಸ್ನ ಮುಖಂಡರಾಗಿರುವಂತಹ ಹರೀಶ್ ಪಾರ್ಥರವರ ನೇತೃತ್ವದಲ್ಲಿ ಮನೆ ಮನೆ ಪ್ರಚಾರ ಕಾರ್ಯಕ್ರಮ ನಡೀತಿದೆ. ಬನ್ನಿ, ಅವ್ರನ್ನ ಮಾತನಾಡ್ಸೋಣ. ಸರ್, ತಾವು ಎಲ್ಲೆಲ್ಲಿ ಇವತ್ತು ಮನೆ ಮನೆ ಪ್ರಚಾರವನ್ನು ಕೈಗೊಂಡ್ರಿ?
ಮಂಜುನಾಥ್ ನಗರ, ಮಹಾಲಕ್ಷ್ಮಿ ನಗರ, ಕಾಟ್ರಾಯ ನಗರ ಮತ್ತು ಸೋ ಫ್ಯಾಕ್ಟ್ರಿ ಮತ್ತು ಸುತ್ತಮುತ್ತಲು ಬಡಾವಣೆಗಳು ಇರುವಂಥದ್ದು, ಗಣೇಶ್ ಬಡಾವಣೆ, ಈ ಎಲ್ಲ ಒಂದು ಬಡಾವಣೆಗಳು ಇವತ್ತು ಕಾಂಗ್ರೆಸ್ ನಾವು ಸುಮಾರು ಒಂದು 10 ದಿನದಿಂದ ಪ್ರಚಾರ ಮಾಡ್ತಿದ್ವಿ. ಇವತ್ತೊಂದು ಅಂತಿಮ ಒಂದು ಪ್ರಚಾರ ಪಾದಯಾತ್ರೆ ಮುಖಾಂತರ ಮನೆಗೂ ಮತ್ತು ಎಲ್ಲ ಗಲ್ಗಲ್ಲಿ ರೋಡ್ಗಳಿಗೆ ಹೋಗೋ ಮುಖಾಂತರ ಮುಗಿಸಿದ್ದೀವಿ, ಅಂತ್ಯದಲ್ಲಿದ್ದೀವಿ.
ಇವತ್ತು ಬಹಿರಂಗ ಪ್ರಚಾರ ರದ್ದಾಗ್ತದೆ.
ಹೌದೌದೌದು,
ಮತದಾರರ ಪ್ರತಿಕ್ರಿಯೆ ಹೇಗಿದೆ?
ತುಂಬ ಚೆನ್ನಾಗಿದೆ. ಮುಖ್ಯವಾಗಿ ಏನಂದರೆ 10 ವರ್ಷದ ಈ ಕೇಂದ್ರ ಸರ್ಕಾರದ ದುರಾಡಳಿತ ಏನು ಅನುಭವಿಸಿದ್ರು ಜನ, ಆ ಒಂದು ಕಷ್ಟ ನೀಗ್ಸೋಕ್ಕೆ ಕಾಂಗ್ರೆಸ್ ಸರ್ಕಾರ ಬಂದು ಒಂದು 5 ಪ್ರಾಮಿಸ್ ಮಾಡಿತ್ತು. ಆ 5 ಪ್ರಾಮಿಸ್ನ ಕೇವಲ ಸರ್ಕಾರ ಆಗಿ 6 ತಿಂಗಳಲ್ಲಿ ಈ ಒಂದು ಜನಕ್ಕೆ ವಿದ್ಯುತ್ ಶಕ್ತಿ ಇರ್ಬೋದು, ಬಸ್ಸಲ್ಲಿ ಉಚಿತ ಬಸ್ಸು ಪ್ರಯಾಣ ಇರ್ಬೋದು, ಅಥವಾ 10 kg ಅಕ್ಕಿ ಕೊಡೋಂಥದ್ದು ಇರ್ಬೋದು, ಅಥವಾ ಗೃಹಲಕ್ಷ್ಮಿ ಇದರಲ್ಲಿ 2000 ಕೊಡೋಂಥದ್ದು, ಮತ್ತು ಯುವ ನಿಧಿ ಇದರಲ್ಲಿ 2000 ಡಿಗ್ರಿ ಹೋಟೆಲ್ಸ್ಗೆ ಕೊಡೋಂಥದ್ದು, ಈ ಎಲ್ಲ ಕಾರ್ಯಕ್ರಮಗಳು ಕೇವಲ 6 ತಿಂಗಳಲ್ಲಿ ಮುಗಿಸವ್ರೆ. ಸೊ ಇದೆಲ್ಲ ಜನಕ್ಕೆ ರೀಚ್ ಆಗಿದೆ. ಇವಾಗ ಯಾವುದೇ ನಮ್ಮ ಮನೆಗೆ ಹೋಗಿ ಯಾರನ್ನೇ ಪ್ರಚಾರ ಮಾಡಿದ್ರು ತಮ್ಗೆಲ್ಲರಿಗೂ ಅಕ್ಕಿ ಬರ್ತಿದ್ಯಾ ಹೌದು ಅಂತಾರೆ, ಕರೆಂಟ್ ಉಚಿತನ ಅದು ಹೌದು ಅಂತಾರೆ, 2000 ತೊಗೊತಿದ್ರೆ ಹೌದು ಅಂತಿದ್ದಾರೆ. ಇವತ್ತು ನೋಡಿ, ಇವತ್ತು 2000 ಬಂದಿದೆ. ಇಡೀ ಕರ್ನಾಟಕಾದ್ಯಂತ ಇವತ್ತು 2000 ಪ್ರತಿಯೊಂದು ಅಕೌಂಟ್ಗೂ ಇವತ್ತು ಬಂದಿದೆ. ಸೊ ಇನ್ನು ವಿದ್ಯುತ್ ಶಕ್ತಿನೂ ಅಷ್ಟೇ ಫ್ರೀ ಮಾಡಿದ್ದಾರೆ. ಇನ್ನು ಬಸ್ಗಳಿಗೆ ಎಲ್ಲರೂ ಫ್ರೀಯಾಗಿ ಓಡಾಡ್ತಾವ್ರೆ. ಮಹಿಳೆಯರು ಅವ್ರ ಗಂಡದಿರ ಮನೆಗೆ, ಅವ್ರ ತವ್ರ ಮನೆಗೆ, ಅವ್ರ ಸ್ನೇಹಿತರುಗಳ ಮನೆಗೆ, ಎಲ್ಲರ ಮನೆಗೆ ಹೋಗ್ತಿರೋದ್ರಿಂದ ಸೊ ಹಾಗಾಗಿ ಹೆಣ್ಮಕ್ಳಿಗೆ ಮುಖ್ಯವಾಗಿ ಇದು ಬಹಳವಾಗಿ ರೀಚ್ ಆಗಿರೋದ್ರಿಂದ ಹೆಣ್ಮಕ್ಳು ಮತ್ತು ಈವನ್ ಗಂಡಸರುಗಳು, ಯಾಕಂದರೆ ಯಜಮಾನ್ರುಗಳು ಇವತ್ತು ಹೆಣ್ಮಕ್ಳು ಸುಮಾರು ಒಂದು 6-7 ಸಾವಿರ ಒಂದು ಮನೆಗೆ ಬರುತ್ತೆ ಅಂದಾಗ ಗಂಡಸ್ದು ಒಂದು ಆರ್ಥಿಕವಾಗಿ ಅವನು ಸ್ವಲ್ಪ ಸಬಲ ಆಗ್ತಾನೆ. ಸೊ ಅವನಿಗೂ ತೊಂದರೆ ಇರೋನು ಈ ಹೆಂಡತಿ, ಒಂದು ಹೆಂಡತಿ ಕಡೆಯಿಂದ, ಮಹಿಳೆ ಕಡೆಯಿಂದ ಈ ಒಂದು ಶಕ್ತಿ ಬಂದಾಗ ಅವನಿಗೂ ಖುಷಿಯಾಗಿದ್ದಾನೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಈ ಸಲ ಕಾಂಗ್ರೆಸ್ ಪಕ್ಷಕ್ಕೆ ಕನಿಷ್ಠ 90% ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡ್ತಾರಂತ ನನ್ನ ನಂಬಿಕೆ ಇದೆ. ಆಮೇಲೆ ನಮ್ಮ ಅಭ್ಯರ್ಥಿ ಪ್ರೊಫೆಸರ್ MV Rajiv ಗೌಡ್ರ ಬಗ್ಗೆ ಒಂದು ವಿಷಯ ಹೇಳಬೇಕು. ಅವರು ವಿದ್ಯಾವಂತರು, ವಿದೇಶದಲ್ಲಿ ಓದ್ಕೊಂಡು ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿದ್ದಂಥ ವ್ಯಕ್ತಿ. ಸೊ ಅವ್ರಿಗೆ ಈ ಒಂದು ಜನಕ್ಕೆ ಏನು ಬೇಕು, ಅವ್ರ ಕಷ್ಟ ಸುಖಕ್ಕೆ ನಾನು ಹೆಂಗೆ ಸ್ಪಂದಿಸಬೇಕು ಅನ್ನೋದು ಅವ್ರು ಚೆನ್ನಾಗಿ ಗೊತ್ತಿದೆ. ಆಮೇಲೆ ಸರಳವಾದ ವ್ಯಕ್ತಿ. ಆಮೇಲೆ ಈಗ ಅವರು ಹಲವಾರು ಸಾಧನೆಗಳು ಮಾಡಿಕೊಂಡು ರಾಜ್ಯಸಭೆ ಮೆಂಬರ್ ಆಗಿ ಈಗ ಚುನಾವಣೆ ಇದಕ್ಕೆ ಬಂದಿದ್ದಾರೆ. ನಮ್ಮ ಅಭ್ಯರ್ಥಿಗೂ ಮತ್ತು ಶೋಭಾ ಕರಂದ್ಲಾಜೆ ಅವ್ರಿಗೂ ಹೋಲಿಸ್ಕೊಂಡ್ರೆ ಅಜಗಜಾಂತರವಾಗಿದೆ. ನಮ್ಮ ಈ ಪ್ರೊಫೆಸರ್ MV ರಾಜೇಗೌಡರು ಆಕಾಶ ಅಂದರೆ ಶೋಭಾ ಕರಂದ್ಲಾಜೆ ಪಾತಾಳ ಅನ್ನೋ ಮಟ್ಟಕ್ಕೆ ಆಗಿದೆ. ಯಾಕೆಂದರೆ ಆಕೆ ಬಂದು ಅವಿದ್ಯಾವಂತೆ, ಆಕೆಗೆ ವಿದ್ಯೆನೇ ಇಲ್ಲ. ಒಂದು ಇವತ್ತು ಕೇಂದ್ರ ಸರ್ಕಾರದಲ್ಲಿ ಪಾರ್ಲಿಮೆಂಟಲ್ಲಿ ಕುತ್ಕೊಂಡು ಒಂದು ಭಾಷೆನ ಹಿಂದಿ ಅಥವಾ ಇಂಗ್ಲೀಷ್ ಭಾಷೆನ ಬಳಸ್ಕೊಂಡು ಸಮಾಜಕ್ಕೆ ಏನು ಹೇಳಕ್ಕೆ ಬರೋಕ್ಕೆ ಅಂತಲೇ ಆಕೆಗೆ ಬರಲ್ಲ ಅಂತಂದಮೇಲೆ ಆಕೆ ಒಂದು MP ಆಗಿ ಕೇಂದ್ರದಲ್ಲಿ ಕುತ್ಕೊಳೋಕ್ಕೆ ನಾಲಾಯಕು. ಅವ್ರಿಗೆ ಒಂದು ಇದು ಮಾಡೋಂಥದ್ದು ಆ ಶಕ್ತಿ ಇಲ್ಲ, ಜೊತೆಗೆ ಅವಿದ್ಯಾವಂತೆ. ಸೊ ಇದೆಲ್ಲ ನೋಡಿ ಪ್ರೊಫೆಸರ್ ರಾಜೀವ್ ಗೌಡ್ರಿಗೆ ಈ ಬಾರಿ ಸುಮಾರು ನನ್ನ ಪ್ರಕಾರ, ಯಾಕಂದರೆ ನಾನು ಪ್ರತಿ ಮನೆ ಮನೆಗೂ ಹೋಗಿರೋದ್ರಿಂದ 1.5ರಿಂದ 2 ಲಕ್ಷ ಅತಿ ಹೆಚ್ಚು ಬಹುಮತಗಳಿಂದ ಗೆಲ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಇದಿಷ್ಟು ಹರೀಶ್ ಪಾರ್ಥ ಅವರ ಮಾತಾಗಿತ್ತು.